ಇವತ್ತಿನ ವಿಡಿಯೋ ತುಂಬ ವಿಶೇಷವಾಗಿದೆ, ಯಾಕೆಂದರೆ ಹುರುಳಿಕಲ್ಲಿಂದನೂ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿದ್ದಾರೆ ನಮ್ಮ ಸಬ್ಸ್ಕ್ರೈಬರ್. ಈಗಾಗಲೇ ನಾನು ಹೇಳಿದ್ದೀನಿ, ಹುರುಳಿಕಲ್ಲು ಎಷ್ಟು ಪಾಸಿಟಿವ್ ಎಫೆಕ್ಟ್ಸ್ ಕೊಡುತ್ತೆ ನಮ್ಮ ಸ್ಕಿನ್ಗೆ. ನಮ್ಮ ಸ್ಕಿನ್ ಟೋನೇ ಚೇಂಜ್ ಮಾಡಿಬಿಡುತ್ತೆ. ಬರೀ ಪಿಗ್ಮೆಂಟೇಷನ್ ಅಲ್ಲ, ಪಿಂಪಲ್ ಮಾರ್ಕ್ಸು, ಆ್ಯಕ್ನಿ ಮಾರ್ಕ್ಸ್ ಇರುತ್ತೆ, ಮತ್ತು ಅಲ್ಲಲ್ಲಿ ಕಪ್ಪು ಚುಕ್ಕಿರುತ್ತೆ, ಮತ್ತು ಮುಖ ಡಲ್ಲಾಗಿರುತ್ತೆ, ಆಯಿತಾ? ಅದು ಇಮ್ಮಿಡಿಯೇಟ್ ಟ್ರಾನ್ಸ್ಫಾರ್ಮೇಷನ್. ಇವಾಗ ವಜ್ರ ನೋಡಿದ್ದೀರಲ್ಲ, ಆ ಥರ ಟ್ರಾನ್ಸ್ಫಾರ್ಮೇಷನ್ ಅದು ನಿಮ್ಗೆ ಆಗಿ ಬಂದರೆ ಮಾತ್ರ. ಎಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಬೇಕು ಅದು, ಓಕೆನಾ? ಫೈನ್. ಮತ್ತು ಇದನ್ನು ಯಾರ್ಯಾರು ಯೂಸ್ ಮಾಡಬೇಕು ಅಂದರೆ, ಪ್ಯಾಚ್ ಟೆಸ್ಟ್ ಆದಮೇಲೆ ಡ್ರೈ ಸ್ಕಿನ್ ಅವರು ವಾರಕ್ಕೆ 2 ಸಲ, ಆಯಿಲಿ ಸ್ಕಿನ್ ಅವರು ವಾರಕ್ಕೆ 3 ಸಲ. ಈ ಆಯಿಲಿ ಸ್ಕಿನ್ ಅವರು ಯೂಸ್ ಮಾಡ್ತಾ ಬರ್ತಾ ಬರ್ತಾ ಅವರ ಸ್ಕಿನ್ನಲ್ಲಿ ಆಯಿಲ್ನೆಸ್ನ ರೆಡ್ಯೂಸ್ ಮಾಡುತ್ತೆ. ಆವಾಗ ನಿಮ್ಗೆ ಗೊತ್ತಾಗುತ್ತೆ ಎಸ್ ಅಂತ. ಬಟ್ ಡ್ರೈ ಸ್ಕಿನ್ ಇರೋರು ವಾರಕ್ಕೆ 3ರಿಂದ 4 ಸಲ ಮಾಡಿದ್ರೆ ನಿಮ್ಮ ಚರ್ಮ ಎಳ್ದಂಗೆ ಆಗುತ್ತೆ, ಇನ್ನೂ ಡ್ರೈ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಅದು ಎಷ್ಟು ಬೇಕೋ ಅಷ್ಟು ಮಾತ್ರ ಉಪಯೋಗಿಸ್ಕೊಬೇಕು, ಓಕೆನಾ? ಆಲಮ್ನ ಪ್ಯಾಚ್ ಟೆಸ್ಟ್ ಮಾಡಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 ಡಾಟ್ಸ್ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಸೆಕ್ಷನ್ ಪಕ್ಕನೇ ಒಂದು ಹೈಪ್ ಅಂತ ಇರುತ್ತೆ, ಜಸ್ಟ್ ಅದನ್ನು ಸ್ಕ್ರೋಲ್ ಮಾಡಿ ಒಂದು ಹೈಪ್ ಕೊಡಿ, ಓಕೆನಾ? ನನಗೆ ಪಾಯಿಂಟ್ಸ್ ಬರುತ್ತೆ, ಪಾಯಿಂಟ್ಸಿಂದ ಏನು ದುಡ್ಡು ಬರಲ್ಲ, ಓಕೆನಾ? ಪಿಗ್ಮೆಂಟೇಷನ್ ಯಾವ ರೀತಿ ವಾಸಿ ಮಾಡಿಕೊಂಡ್ರು ನಮ್ಮ ಸಬ್ಸ್ಕ್ರೈಬರ್, ಅದನ್ನು ಸ್ಕ್ರೀನ್ಶಾಟ್ ಹಾಕ್ತೀನಿ. ಪ್ಲಸ್ ನಾನು ಯಾವ ರೀತಿ ಒಂದು ಆಯಿಲ್ ಮಾಡಿದೆ ಪಿಗ್ಮೆಂಟೇಷನ್ಗೋಸ್ಕರ, ಮತ್ತು ಒಂದು ಪ್ಯಾಕ್ ಮಾಡಿದ್ದೀನಿ, ನೋಡ್ಕೊಂಬನ್ನಿ. ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಕೊಬ್ಬರಿ ಎಣ್ಣೆ. ಫೈನ್, ನೋಡಿ ಕಾಣ್ತಿದೆಯಲ್ಲ ನಿಮಗೆ. ಅದಕ್ಕೆ ಶುದ್ಧೀಕರಣ ಮಾಡ್ಕೊಂಡಿರೋ ಆಲಮ್ ಸುಮಾರು ಒಂದು ಚಿಟಿಕೆ ಹಾಕ್ತಾಯಿದ್ದೀನಿ. ಸೊ ಇದನ್ನು ನೀಟಾಗಿ ಎಣ್ಣೆಯಲ್ಲಿ ಕಲಿಸ್ಕೊಳ್ತಿದ್ದೀನಿ. ಫೈನ್. ನೋಡಿ, ಇದು ಎಣ್ಣೆಯಲ್ಲಿ ನೀಟಾಗಿ ಕಲಿಸ್ಕೊಂಡಿದ್ದೀನಿ, ನೋಡಿ ನಿಮ್ಗೆ ಗೊತ್ತಾಗ್ತಿರ್ಬೋದು. ಫೈನ್. ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ, ಇಲ್ಲೊಂದು ಅರ್ಧ ಚಮಚದಷ್ಟು ಮಂಜಿಷ್ಟ ಹಾಕ್ತಾಯಿದ್ದೀನಿ. ಇದಕ್ಕೆ ಮಂಜಿಷ್ಟ ಹಾಕಿದ್ದೀನಿ, ಅರ್ಧ ಚಮಚ ಮಂಜಿಷ್ಟ, ಅರ್ಧ ಚಮಚ ಅಶ್ವಗಂಧ. ಓಕೆ, ಮತ್ತು ಇದಕ್ಕೂ ಅಷ್ಟೇ ನಾನು 2 ಚಿಟಿಕೆಯಷ್ಟು ಅಲ್ಲಂ ಹಾಕ್ತಾಯಿದ್ದೀನಿ. ಹುರುಳಿಕಲ್ಲು ನೀವು ಪ್ಯಾಚ್ ಟೆಸ್ಟಲ್ಲಿ ಪಾಸಾಗಿರಬೇಕಿದ್ದು ಉಪಯೋಗಿಸೋಕ್ಕೆ ಮುಂಚೆ. ಫೈನ್. ಇದನ್ನು ಮಿಕ್ಸ್ ಮಾಡೋದಕ್ಕೆ ನನಗೆ ಇಲ್ಲಿ ನಾನು ಯೂಶ್ವಲಿ ಮನೇಲೆಲ್ಲ ಅಕ್ಕಿ ನೆನೆಸಿರ್ತೀವಲ್ವ ನಾವು, ಆ ನೀರು ಬೇಕಾಗುತ್ತೆ. ಸುಮಾರು ಒಂದು 2 ಅವರಿಂದ ಈ ಅಕ್ಕಿ ನೆನೆಸಿದ್ದೆ ನಾನು. ಅದ್ರ ನೀರು ಸ್ಟಾರ್ಚ್ ಬೇಕು ನನಗೆ ಇದನ್ನು ಕಲಸೋಕ್ಕೆ.
ಅಕ್ಕಿ ತೊಳೆಯೋ ನೀರಲ್ಲಿ ವಿಶೇಷವಾದ ಮಿನರಲ್ಸ್ ಮತ್ತು ವಿಟಮಿನ್ಸ್ ಇರುತ್ತೆ. ನಮ್ಮ ಸ್ಕಿನ್ಗಾಗಿರ್ಬೋದು, ನಮ್ಮ ಹೇರ್ಗಾಗಿರ್ಬೋದು ಒಳ್ಳೆ ಬೂಸ್ಟಿಂಗ್ ಸಿಗುತ್ತೆ. ಓಕೆ, ಇದ್ರಲ್ಲಿ ನಾನು ಮಂಜಿಷ್ಟ, ಅಶ್ವಗಂಧ ಮತ್ತು ಚಿಟಿಕೆಯಷ್ಟು ಆಲಮ್ ಹಾಕ್ಕೊಂಡಿದ್ದೀನಿ. ಓಕೆ, ನೋಡಿ, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದು ಜಸ್ಟು ವರ್ಕಿಂಗ್ ವಿಮೆನ್ಸು ಮಾಡ್ಬೋದಾದ ಒಂದು ಅತಿ ಸುಲಭವಾದ ಒಂದು ಥೆರಪಿ ಅಂತಲೇ ಹೇಳ್ತೀನಿ. ಇದನ್ನು ಶುದ್ಧೀಕರಣ ಮಾಡಿ ಉಪಯೋಗಿಸ್ಕೊಳ್ಬೇಕು. ನಿಮ್ಗೆ ಎಲ್ಲೆಲ್ಲಿ pimples, I mean pigmentation marks ಇದೆಯೋ ಅಲ್ಲೆಲ್ಲ ಹಾಕ್ಕೊಳ್ಳಿ. ಫೈನ್. ನಾನು ಫುಲ್ ಫೇಸ್ನ ಯೂಸ್ ಮಾಡ್ಕೊಳ್ತೀನಿ. ಇದನ್ನು ಫುಲ್ ಫೇಸ್ ನಾನು ಅಪ್ಲೈ ಮಾಡ್ತೀನಿ. ಯಾಕೆಂದರೆ ಇದನ್ನು ಯೂಸ್ ಮಾಡೋದು, ಸೊ ಅದನ್ನು ಕೊಬ್ಬರಿ ಎಣ್ಣೆಲಿ ಯೂಸ್ ಮಾಡಿ ಅಥವಾ ರೋಸ್ ವಾಟ್ರಲ್ಲಿ ಯೂಸ್ ಮಾಡಿ. ಫೈನ್, ನಿಮಗೆ ಬಿಟ್ಟಿದ್ದು. ಬಟ್ ಕೊಬ್ಬರಿ ಎಣ್ಣೆಯಿಂದ ನಿಮಗೆ ಒಳ್ಳೆ ಎಫೆಕ್ಟ್ ಸಿಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬರೀ ಕೊಬ್ಬರಿ ಎಣ್ಣೆನೇ ನಿಮ್ಮ ಸ್ಕಿನ್ನು ಬ್ಲೀಚಿಂಗ್ ಎಫೆಕ್ಟ್ ಕೊಡುತ್ತೆ. ವರ್ಜಿನ್ ಕೋಕೋನಟ್ ಆಯಿಲ್ ಅದು ಪ್ಯೂರ್ ಸಿಕ್ಬಿಟ್ರೆ ಅಂತೂ ಕೇಳೋದೇ ಬೇಡ, ಇನ್ನೂ ಚೆನ್ನಾಗತ್ತೆ. ನಾನು ಜಸ್ಟ್ ಪ್ಯಾರಾಚೂಟ್ ಯೂಸ್ ಮಾಡ್ತಾಯಿದ್ದೀನಿ. ಫೈನ್, ನೋಡಿ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಈ ಥರ ಮಾಡ್ಕೊಂಬನ್ನಿ. ಫೈನ್, ಚಿಟ್ಕಿಲೇ ಇದು ವರ್ಕ್ ಆಗೋದು, ಚಿಟ್ಕಿ ಅಷ್ಟೇ ವರ್ಕ್ ಆಗೋದು. ನೋಡಿ, ಚೆನ್ನಾಗಿ ಮಸಾಜ್ ಮಾಡಿ. ಸ್ಕಿನ್ ಟೆಕ್ಸ್ಚರ್ ನೋಡಿ. ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಮಾಡ್ತಾ ಬನ್ನಿ. ಫೈನ್. ಈಗ ಮಸಾಜ್ ಮಾಡಿದ್ಮೇಲೆ ನಾನು ಪ್ಯಾಕ್ ಮಾಡಿದ್ದಲ್ಲ, ಸೊ ಇಲ್ಲಿ ಮಂಜಿಷ್ಟ, ಅಶ್ವಗಂಧ. ಮಂಜಿಷ್ಟ ಕಲರ್ ಕೊಡುತ್ತೆ, ಪಿಗ್ಮೆಂಟೇಷನ್ ವಾಸಿ ಮಾಡುತ್ತೆ. ಅಶ್ವಗಂಧ ಆ್ಯಂಟಿ ಆಕ್ಸಿಡೆಂಟ್, ಆ್ಯಂಟಿ ಬ್ಲೆಮಿಷಾಗಿ ಕೆಲಸ ಮಾಡುತ್ತೆ, ಒಳ್ಳೆ ಕಲರ್ ಕೊಡುತ್ತೆ ಸ್ಕಿನ್ಗೆ. ಎಟ್ಟೆಗೆ ನಾನು ಇದು ಹಾಕಿದ್ದೀನಿ ಚಿಟಿಕೆಯಷ್ಟು ಆಲಮ್. ಚಿಟಿಕೆ ಅಂದರೆ ಚಿಟಿಕೆನೇ ಫ್ರೆಂಡ್ಸ್, ಜಾಸ್ತಿ ಅಲ್ಲ. ಪ್ಯಾಚ್ ಟೆಸ್ಟ್ ಇಲ್ಲದೆ ಯಾವ ಪ್ರಾಡಕ್ಟ್ಸು ಯೂಸ್ ಮಾಡಬೇಡಿ. ನಂಗೊಂದು ಕಮೆಂಟ್ ಬಂದಿತ್ತು, ಶೀಗೆಕಾಯಲ್ಲಿ ಎಣ್ಣೆ ಹೋಗಲ್ಲ ಅಂತ ಅಂತಿದ್ದಾರೆ. ಹಿಂದಿನ ಕಾಲದಲ್ಲೆಲ್ಲ ಯಾವ ಥರ ಯೂಸ್ ಮಾಡ್ತಾಯಿದ್ರು ಆ ಥರ ಯೂಸ್ ಮಾಡಿ. ಎಲ್ಲ ಶೀಗೆಕಾಯಿ ಒಂದೇ ಇರುತ್ತೆ ಅಲ್ವಾ, ಅದರಲ್ಲಿ ಏನೂ ಮಿಕ್ಸರ್ ಮ್ಯಾಚ್ ಮಾಡೋಕ್ಕಾಗಲ್ಲ. ಸೊ ಅದು ಯೂಸ್ ಮಾಡೋ ರೀತಿ ಕೊಟ್ಟಿರ್ತಾರೆ, ಆ ರೀತಿ ಯೂಸ್ ಮಾಡಿ. ನಾವೆಲ್ಲ ಅದಕ್ಕೆ ನೀರು ಮಿಕ್ಸ್ ಮಾಡಿ ಯೂಸ್ ಮಾಡ್ತೀವಿ. ಸೊ ನಾನು ಶೀಗೆಕಾಯಿಯೇ ಯೂಸ್ ಮಾಡ್ತಾ ಇರೋದು.
ಓಕೆನಾ? ಇದೊಂದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಆಲಮ್ ಕಲ್ಲಿಂದನೂ ಪಿಗ್ಮೆಂಟೇಷನ್ ವಾಸಿ ಆಗುತ್ತೆ. ಈ ಕಲ್ಲು ತುಂಬ ಪುರಾತನವಾದದ್ದು ಇದು, ಈ ಪ್ರೊಸೀಜರು. ಎಷ್ಟೋ ಸಲ ನ್ಯೂ ಟೆಕ್ನಿಕ್ಸಲ್ಲಿ ಹೋಗದೆ ಇರೋದು ಹಳೆ ಕಾಲದ ಪ್ರೊಸೀಜರಿಂದ ಹೋಗುತ್ತೆ. ಓಕೆನಾ? ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ ಮ್ಯಾಮ್ದು, ನೋಡಿ. ನೋಡಿ, 8 ಮಿನಿಟ್ಸ್ ಆಗಿದೆ. ನಾನೀಗ ಈ ಪ್ಯಾಕ್ನ ರಿಮೂವ್ ಮಾಡ್ತಾಯಿದ್ದೀನಿ. ಫೈನ್. ನಿಮ್ಮ ಸ್ಕಿನ್ಗೆ ಯಾವ್ದು ಸೂಟ್ ಆಗುತ್ತೋ ಆ ಥರ ರೆಮಿಡೀಸ್ನ ಮಾಡ್ಕೊಳ್ಳಿ. ಓಕೆನಾ? ಇವಾಗ ನನ್ನ ಸ್ಕಿನ್ಗೆ ಲಿಕೋರೈಸ್ ಅಂದರೆ ಮುಲತಿ ಆಗಲಿಲ್ಲ ಅಂತಂದರೆ ನಿಮ್ಗೆ ಆಗ್ಬೋದು ಅಲ್ವಾ? ಸೊ ಇವತ್ತು ನಾನು ಈ ತಂದಿರೋ ಈ ಹೋಮ್ ರೆಮಿಡಿ ಮಂಜಿಷ್ಟ ಅಥವಾ ಅಶ್ವಗಂಧದ್ದು ಸ್ಕಿನ್ ವೈಟ್ನಿಂಗಿಗೂ ವರ್ಕ್ ಮಾಡುತ್ತೆ. ನಾನು ಬೇಸಿಕಲಿ ಹೇಳೋಕ್ಕೋದ್ರೆ, ನಾನು ಪಿಗ್ಮೆಂಟೇಷನ್ಗೆ ಅಂತ ಪ್ಯಾಕ್ ಹಾಕೋಕ್ಕೆ ಶುರುವಾದಾಗ ನನಗೆ ಸ್ಕಿನ್ ಟ್ರಾನ್ಸ್ಫಾರ್ಮೇಷನ್ ಆಯಿತು, ಸ್ಕಿನ್ನು ಗ್ಲೋ ಬರೋಕ್ಕೆ ಶುರು ಆಯಿತು, ಕಂಪ್ಲೀಟ್ ಮಾರ್ಕ್ಸ್ ಹೋಗೋಕ್ಕೆ ಶುರು ಆಯಿತು. ಸೊ ಅಶ್ವಗಂಧನೂ ಅಷ್ಟೇ, ನೀವು ಅಶ್ವಗಂಧ ಎಷ್ಟು ಪಾಸಿಟಿವ್ ಇದೆಯೋ ಅದು ಇಂಟೇಕು ಅಷ್ಟೇ ಪಾಸಿಟಿವ್ ರಿಸಲ್ಟ್ಸ್ ಇದೆ. ಸೊ ನೀವೆಲ್ಲ ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಬೇಕಾಗತ್ತೆ, ನೀವೇ ಏನೇ ಯೂಸ್ ಮಾಡಿದ್ರು. ನೋಡಿ, ಇಲ್ಲ ನಮಗೆ ಪಿಗ್ಮೆಂಟೇಷನ್ ಎಲ್ಲೆಲ್ಲಿದೆ ಅಲ್ಲಿ ಮಾತ್ರ ಹಾಕ್ತೀವಿ ಅಂದರೆ ಅಲ್ಲಿ ಹಾಕಿ ನೋಡಿ, ಅಲ್ಲಿ ಮಾತ್ರ ನಿಮಗೆ ಬೆಳ್ಳಕ್ಕಾಗತ್ತೆ, ಕ್ಲಿಯರ್ ಆಗುತ್ತೆ ಸ್ಕಿನ್ನು. ಮಿಕ್ಕಿದ ಕಡೆ ಅನ್ಇವನ್ ಸ್ಕಿನ್ ಇರುತ್ತೆ. ಸೊ ಆ ಥರ ಹಾಕ್ಬಿಟ್ಟು ಈ ಥರನೂ ಟ್ರೈ ಮಾಡಿ. ಒಂದ್ಸಲ ಕ್ಲೀನಾಗಿ ಫೇಸ್ ವಾಶ್ ಮಾಡ್ಕೊಳ್ತೀನಿ. ನೋಡಿ, ಇದು ಆ್ಯಕ್ಚುಲಿ ಹೇಳಬೇಕಾದ್ರೆ ಪಿಗ್ಮೆಂಟೇಷನ್ ಜೊತೆ ಸ್ಕಿನ್ ವೈಟ್ನಿಂಗ್ ಆಗೋ ಹೆಲ್ಪ್ ಮಾಡುತ್ತೆ. ಓಕೆನಾ? ಸೊ ನೀವು ಯಾವುದೇ ರೆಮಿಡೀಸ್ ಮಾಡಿಕೊಂಡ್ರು ಬಿಫೋರ್ ಬೆಡ್ ಟೈಮ್, ಒಂದು 2 hours before bed time ಮಾಡ್ಕೊಳ್ಳಿ. ಫೈನ್. ಓಪನ್ ಪೋರ್ಸ್ ಅವ್ರು ಕೇಳ್ತಿದ್ರು, ಅವರು ಇದನ್ನು ಟ್ರೈ ಮಾಡ್ಬೋದು. ಎಲ್ಲ ಪ್ಯಾಚ್ ಟೆಸ್ಟ್ ಮಾಡ್ಕೊಂಡು ಟ್ರೈ ಮಾಡ್ಬೋದು. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ ಅಂತ ಹೇಳ್ತಾ ಹೋಗ್ಬರಲ್ಲ.